ಛತ್ತೀಸ್ಗಢದ ಸಿಹಾವಾ ಬೆಟ್ಟಗಳಿಂದ ಹುಟ್ಟಿ ಒಡಿಶಾದ ಫಲವತ್ತಾದ ಬಯಲುಗಳನ್ನು ಸೀಳಿ ಬಂಗಾಳಕೊಲ್ಲಿಯನ್ನು ಸೇರುವ ಮಹಾನದಿ, ಅದರ ಹೆಸರು ಸೂಚಿಸುವಂತೆ ನಿಜಕ್ಕೂ ಒಂದು ಮಹಾನ್ ನದಿ. ಬನ್ನಿ, ಈ ಅದ್ಭುತ ನದಿಯ ಆಳಕ್ಕೆ ಇಳಿದು ಅದರ ರೋಚಕ ಕಥೆ, ಇತಿಹಾಸ, ಪ್ರಾಮುಖ್ಯತೆ ಮತ್ತು ಸೌಂದರ್ಯವನ್ನು ತಿಳಿಯೋಣ. ನಮ್ಮ ಪಯಣ ಆರಂಭವಾಗುವುದು ಛತ್ತೀಸ್ಗಢದ ಧಮತರಿ ಜಿಲ್ಲೆಯ ಸುಂದರ ಸಿಹಾವಾ ಬೆಟ್ಟಗಳಿಂದ. ಇಲ್ಲಿ ಸುಮಾರು ನಾನೂರ ನಲವತ್ತೆರಡು ಮೀಟರ್ ಎತ್ತರದಲ್ಲಿ ಮಹಾನದಿ ತನ್ನ ಮೊದಲ ಹೆಜ್ಜೆ ಇಡುತ್ತದೆ. ಚಿಕ್ಕದೊಂದು ತೊರೆಯಾಗಿ ಶುರುವಾಗುವ ಈ ನದಿ ಪಶ್ಚಿಮ ಘಟ್ಟಗಳ ಮಳೆ ನೀರನ್ನು ಸಂಗ್ರಹಿಸುತ್ತಾ ಕ್ರಮೇಣ ದೊಡ್ಡದಾಗುತ್ತಾ ಹೋಗುತ್ತದೆ. ಆರಂಭದಲ್ಲಿ ಇದು ಕಿರಿದಾದ ಕಣಿವೆಗಳ ಮೂಲಕ ಹರಿಯುತ್ತಾ ಸುತ್ತಮುತ್ತಲಿನ ಪ್ರದೇಶಗಳಿಗೆ ತನ್ನ ಜೀವನವನ್ನು ಹಂಚುತ್ತಾ ಸಾಗುತ್ತದೆ. ಸುಮಾರು ಎಂಟುನೂರ ಐವತ್ತೆಂಟು ಕಿಲೋಮೀಟರ್ ದೂರವನ್ನು ಕ್ರಮಿಸುವ ಮಹಾನದಿ ಛತ್ತೀಸ್ಗಢದ ಮೂಲಕ ಹರಿದು ನಂತರ ಒಡಿಶಾ ರಾಜ್ಯವನ್ನು ಪ್ರವೇಶಿಸುತ್ತದೆ. ಈ ಎರಡು ರಾಜ್ಯಗಳಲ್ಲಿ, ವಿಶೇಷವಾಗಿ ಒಡಿಶಾದಲ್ಲಿ, ಮಹಾನದಿ ಕೇವಲ ಒಂದು ನದಿಯಲ್ಲ, ಅದೊಂದು ಜೀವನಾಡಿ. ಅದರ ವಿಶಾಲವಾದ ಜಲಾನಯನ ಪ್ರದೇಶವು ಲಕ್ಷಾಂತರ ರೈತರ ಕೃಷಿಗೆ ನೀರುಣಿಸುತ್ತದೆ, ಭೂಮಿಯನ್ನು ಫಲವತ್ತಾಗಿಸುತ್ತದೆ ಮತ್ತು ಅಲ್ಲಿನ ಪರಿಸರ ಸಮತೋಲನವನ್ನು ಕಾಪಾಡುತ್ತದೆ. ಮಹಾನದಿಯ ಪಯಣದಲ್ಲಿ ಅತಿ ಮಹತ್ವದ ಒಂದು ಸ್ಥಳವೆಂದರೆ ಅದು ಒಡಿಶಾದ ಸಂಬಲ್ಪುರದಲ್ಲಿರುವ ಹೀರಾಕುಡ್ ಅಣೆಕಟ್ಟು. ಇದು ಕೇವಲ ಭಾರತದ ಅತಿ ಉದ್ದದ ಅಣೆಕಟ್ಟು ಮಾತ್ರವಲ್ಲ, ಮಾನವ ನಿರ್ಮಿತ ಎಂಜಿನಿಯರಿಂಗ್ ಅದ್ಭುತಗಳಲ್ಲಿ ಒಂದು. ಸುಮಾರು ಒಂದು ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ನಿರ್ಮಿಸಲಾದ ಈ ಅಣೆಕಟ್ಟು ಪ್ರವಾಹ ನಿಯಂತ್ರಣ, ನೀರಾವರಿ ಮತ್ತು ಜಲವಿದ್ಯುತ್ ಉತ್ಪಾದನೆಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಈ ಅಣೆಕಟ್ಟು ಸುಮಾರು ಅರವತ್ತೊಂದು ಕಿಲೋಮೀಟರ್ ಉದ್ದದ ಮಾನವ ನಿರ್ಮಿತ ಸರೋವರವನ್ನು ಸೃಷ್ಟಿಸಿದೆ. ಇದು ಜೀವವೈವಿಧ್ಯದ ನಿಧಿಯಾಗಿದೆ. ಇಲ್ಲಿ ಮೀನುಗಾರಿಕೆ ನಡೆಯುತ್ತದೆ, ಪಕ್ಷಿ ಸಂಕುಲಗಳು ನೆಲೆಸುತ್ತವೆ ಮತ್ತು ಪ್ರವಾಸಿಗರನ್ನು ಆಕರ್ಷಿಸುತ್ತದೆ. ಈ ಮಹಾನದಿಯ ಶಕ್ತಿಯನ್ನು ಸದ್ಬಳಕೆ ಮಾಡಿಕೊಳ್ಳುವಲ್ಲಿ ಹೀರಾಕುಡ್ ಅಣೆಕಟ್ಟು ನಿಜಕ್ಕೂ ಒಂದು ಮಾದರಿಯಾಗಿದೆ. ಮಹಾನದಿ ಕೇವಲ ಭೌಗೋಳಿಕ ಮಹತ್ವವನ್ನು ಹೊಂದಿಲ್ಲ, ಅದು ಈ ಪ್ರದೇಶದ ಸಂಸ್ಕೃತಿ ಮತ್ತು ಆರ್ಥಿಕತೆಯೊಂದಿಗೆ ಹೆಣೆದುಕೊಂಡಿದೆ. ನದಿಯ ದಡದಲ್ಲಿ ಹಲವಾರು ಪ್ರಾಚೀನ ದೇವಾಲಯಗಳು, ಪಟ್ಟಣಗಳು ಮತ್ತು ನಗರಗಳು ಅರಳಿಕೊಂಡಿವೆ. ಒಡಿಶಾದ Cuttack ಮತ್ತು Puri ಮುಂತಾದ ಪ್ರಮುಖ ನಗರಗಳು ಮಹಾನದಿಯ ನೀರನ್ನು ಅವಲಂಬಿಸಿವೆ. ಮೀನುಗಾರಿಕೆ, ಕೃಷಿ, ಸಣ್ಣ ಕೈಗಾರಿಕೆಗಳು ಇವೆಲ್ಲವೂ ಮಹಾನದಿಯಿಂದ ನೇರವಾಗಿ ಅಥವಾ ಪರೋಕ್ಷವಾಗಿ ಪ್ರಯೋಜನ ಪಡೆಯುತ್ತವೆ.
ಆದರೆ ಎಲ್ಲಾ ನದಿಗಳಂತೆ ಮಹಾನದಿಯು ಕೆಲವು ಸವಾಲುಗಳನ್ನು ಎದುರಿಸುತ್ತಿದೆ. ಕೈಗಾರಿಕಾ ಮಾಲಿನ್ಯ, ಅತಿಯಾದ ಮರಳುಗಾರಿಕೆ ಮತ್ತು ಹವಾಮಾನ ಬದಲಾವಣೆಗಳು ನದಿಯ ಪರಿಸರ ಸಮತೋಲನಕ್ಕೆ ಧಕ್ಕೆ ತರುತ್ತಿವೆ. ನಮ್ಮ ಈ ಜೀವನಾಡಿಯನ್ನು ಉಳಿಸುವುದು ಮತ್ತು ಸಂರಕ್ಷಿಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಸರ್ಕಾರ ಮತ್ತು ಜನಸಾಮಾನ್ಯರ ಸಹಯೋಗದಿಂದ ಮಾತ್ರ ಮಹಾನದಿಯ ಭವಿಷ್ಯವನ್ನು ಉಜ್ವಲಗೊಳಿಸಲು ಸಾಧ್ಯ. ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಮಹಾನದಿಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಂಚಿಕೊಳ್ಳಿ. ಇಂತಹ ಇನ್ನಷ್ಟು ಆಸಕ್ತಿದಾಯಕ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.